ಹಲವಾರು ವರ್ಷಗಳಿಂದ ರಾಯಬಾಗ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸ್ಲಕ್ಕ ರಾಯಬಾಗ ಕ್ಷೇತ್ರದ ಮತದಾರರು ಬಹಳ ನಿರೀಕ್ಷೆ ಪಟ್ಟಿದ್ದರು. ಅದರಂತೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಇವತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಪ್ರಾಮಾಣಿಕ ಕಾರ್ಯಕರ್ತ, ಸಮಾಜ ಸೇವೆಯಿಂದ ಬಂದವ, ಅಪಾರ ಬಂಧು ಬಳಗವನ್ನು ಒಗ್ಗೂಡಿಸಿ ಹೋಗವ, ಎಲ್ಲ ಸಮುದಾಯದವ್ರ ಜೊತೆ ಪ್ರೀತಿ ಸುವಾಸದಿಂದ ಹೋಗುವಂಥ ಉತ್ತರ ಕರ್ನಾಟಕದ ಒಂದು ಜವಾರಿಯಲ್ಲಿ ಹುಟ್ಟಿ ಜವಾರಿ ಭಾಷೆಯನ್ನೇ ತನ್ನದಾಗಿಸಿಕೊಂಡಂಥ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇವತ್ತು ಟಿಕೆಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ದವರು. ಆ ಟಿಕೆಟ್ ಇವತ್ತು ತೆಗೆದುಕೊಂಡು ಬಂದಿದ್ದಾರೆ ಮಹಾವೀರ್ ಮೋಹಿತೆ ಅವರು. ಅವ್ರು ಏನು ಹೇಳ್ತಾರೆ ಜನಸಮೂಹಕ್ಕೆ ನೀವೇ ಕೇಳಿ.
ಈಗಾಗಲೇ ನಮ್ಮದು ರಾಷ್ಟ್ರ ನಾಯಕರಾದ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, K P C A I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಕೆ ಪಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿ ಎಲ್ ಪಿ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ನಾಯಕರಾದ ಸತೀಶಣ್ಣ ಜಾರಕಿಹೊಳಿ ಅವರು, ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು, ಪ್ರಕಾಶ್ ಹುಕ್ಕೇರಿ ಅವರು, ಘಾಟ್ಗೆ ಅವರು, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಚಿಂಗಳೆ ಅವರು, ವೀರ್ಕುಮಾರ್ ಪಾಟೀಲ್ ಅವರು, ಇವರೆಲ್ಲರೂ ಸೇರಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಟ್ಟು ಅವನು ರಾಯಬಾಗ್ ಮತಕ್ಷೇತ್ರದ ಶಾಸಕನಾಗಿ ಮಾಡಬೇಕಂತೇಳಿ ಎರಡು ವರ್ಷದ ಮೊದಲೇ ನಮ್ಗೆ ಮೀಟಿಂಗ್ ತೊಗೊಂಡು ನಮಗೆಲ್ಲರೂ ಕೂಡ ಹೇಳಿದರು, ನೀ ಮುಂದುವರಿ ಕೆಲಸ ಮಾಡು ಈ ಕ್ಷೇತ್ರದಲ್ಲಿ, ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಟ್ಟು ನಾವು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಮಾಡಬೇಕಾಗೈತಿ, ಜನಸೇವೆ ಮಾಡತಕ್ಕಂಥ ಒಬ್ಬ ಮನುಷ್ಯನ ಈ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಮಾಡಬೇಕಾಗೈತಿ. ಆ ದೃಷ್ಟಿಯಿಂದ ಎರಡು ವರ್ಷದಿಂದ ಮೊದಲು ನೀನು ಕೆಲಸ ಮಾಡೋಕೆ ನನಗೆ ಅವರೆಲ್ಲರೂ ಸೂಚನೆ ಕೊಟ್ಟಿದ್ದರು. ಆ ಪ್ರಕಾರ ನಾನು ಕೂಡ ಭಾಳ ಹತ್ತು ಹದಿನೈದು ವರ್ಷದಿಂದ ಈ ಸೋಷಿಯಲ್ ಮೂವ್ಮೆಂಟದಲ್ಲಿ ಅಥವಾ ಕ್ಷೇತ್ರದಲ್ಲಿ ಜನಸಾಮಾನ್ಯರು ಕೂಡ ಒಡನಾಟ ಇಟ್ಕೊಂಡಿದ್ದೀನಿ. ಬಟ್ ಟಿಕೆಟ್ಗೋಸ್ಕರ ಈ ಸಲ ಎಲ್ಲ ನಾಯಕರು ಸೇರಿ ಆ ರೀತಿ ಏನು ಹೇಳಿದರು ಅದರ ಪ್ರತಿ ನಾನು ಕೆಲಸ ಮಾಡ್ತಾ, ಕರೋನಾ ಇರ್ಬೋದು, ಫ್ಲಡ್ ಇರ್ಬೋದು, ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿ ನಂತರ ನಾನು ಎಲ್ಲ ನಾಯಕರು ಸೇರಿ ನನಗಿವತ್ತು ಟಿಕೆಟನ್ನು ಘೋಷಣೆ ಮಾಡಿದರು. ಅವರ ಆಶಯ ಪಟ್ಟಂತೆ, ಅವ್ರು ಹೇಳಿದಂತೆ ಈ ಜನಸಾಮಾನ್ಯರ ಕೆಲಸ ಮಾಡೋಕ್ಕೋಸ್ಕರ ಜನಸಾಮಾನ್ಯರಿಗೆ ಒಳ್ಳೆಯದಾಗಬೇಕು, ಕ್ಷೇತ್ರದ ಎಲ್ಲ ಜನರ ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಅನೇಕ ಸಮಸ್ಯೆಗಳಿದಾವೆ ಈ ಕ್ಷೇತ್ರದಲ್ಲಿ. ನೀರಾವರಿ ಇರ್ಬೋದು, ಯುವಕರು ಉದ್ಯೋಗ ಇರ್ಬೋದು, ಅನೇಕ ಸಮಸ್ಯೆಗಳು ಅವತ್ತನ್ನೆಲ್ಲ ಕೂಡ ಮತ್ತೆ ನಾವು ಕಲೆಕ್ಷನ್ ಮಾಡ್ತೀವಿ. ಯಾವಾಗ ನಾವು ಪ್ರಚಾರಕ್ಕೆ ಹೋಗ್ತೀವಿ, ಗ್ಯಾರಂಟಿ ಕಾರ್ಡ್ ಮುಖಾಂತರ ನಾವೆಲ್ಲ ಪಾದಯಾತ್ರೆ ಮಾಡಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆನ ಎಲ್ಲ ಕೂಡ ಕಲೆಕ್ಷನ್ ಮಾಡಿದ್ದೀವಿ. ಈಗಾಗಲೇ ಕೂಡ ಹೆಚ್ಚಾಗಿ ಹೆಚ್ಚಿ ಇಲ್ಲಿರ್ತಕ್ಕಂಥ ಸಮಸ್ಯೆ ಒಂದು ನೀರಾವರಿ ಮತ್ತು ಯುವಕರಿಗೆ ಉದ್ಯೋಗ, ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ ಇಲ್ಲಿ. ಅದನ್ನೆಲ್ಲ ಕೂಡ ನಮ್ಮ ನಾಯಕರೆಲ್ಲ ನನಗೆ ಆದೇಶ ಮಾಡಿದ್ದಾರೆ, ಈ ರೀತಿ ಕೆಲಸ ಮಾಡಬೇಕು, ನೀನು ಆರಿಸಿ ಬಂದ ನಂತರ ಈ ರೀತಿ ಜನರ ಕೆಲಸ ಆಗಬೇಕಂತಕ್ಕಂಥ ವಿಚಾರ ನನಗೆ ಈಗಾಗಲೇ ಕೂಡ ಎಲ್ಲರೂ ಸೂಚನೆ ಕೊಟ್ಟಿದ್ದಾರೆ. ಆ ಪ್ರಕಾರ ನಾನು ಕೂಡ ಅವರೆಲ್ಲ ಆದೇಶದ ಮೇರೆಗೆ ನಾನು ಕೆಲ ಕೆಲಸ ಮಾಡ್ತಾಯಿದ್ದೀನಿ. ಈ ಕ್ಷೇತ್ರದಲ್ಲಿರ್ತಕ್ಕಂಥ ಜನ, ಮತದಾರ ಬಂಧುಗಳು ನನಗೆ ಆಶೀರ್ವಾದ ಮಾಡಿದ್ದೇ ಆದರೆ ನಾನು ಚುನಾಯಿತನಾಗಿ ರಾಯಬಾಗ್ ಮತಕ್ಷೇತ್ರದ ಅಭಿವೃದ್ಧಿ ಪಥದಲ್ಲಿ ಒಯ್ಯೋಕ್ಕೆ ಇಡೀ ಕರ್ನಾಟಕದಲ್ಲಿ ರಾಯಬಾಗ್ ಮತಕ್ಷೇತ್ರನ ತಿರುಗಿ ನೋಡುವಂಥ ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ನಂಬಿಕೆ ನನ್ನಲ್ಲಿದೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಗಾಳಿ ಇದೆ ಮಹಾವೀರ್ ಮೋಹಿತೆ ಅವರೇ. ಈಗ ನಿಮಗೊಂದೊಂದು ದೊಡ್ಡ ಸವಾಲಿದೆ ಇಲ್ಲಿ ಒಂದು ಹ್ಯಾಟ್ರಿಕ್ ಶಾಸಕನನ್ನು ಸೋಲಿಸ್ಲಿಕ್ಕೆ. ಆ ಹ್ಯಾಟ್ರಿಕ್ ಶಾಸಕ ಬಹಳಷ್ಟು ಬೇರ್ಗಳನ್ನು ಊರಿಬಿಟ್ಟಿದ್ದಾರೆ. ಯಾವ ರೀತಿ ಅವರನ್ನು ಸೆದೆ ಬಡಿದು ನೀವು ಸೋಲಿಸ್ತೀರಿ?
ನನ್ನ ಜನರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋದು, ನನ್ನ ಕೈ ಕಾಲು ಬೀಳೋದು, ನಾನು ಅವ್ರ ಕೆಲಸ ಮಾಡ್ತೀನಿ. ಅವ್ರಿಗೆ ನಾನು ಈಗಾಗಲೇ ಪರಿಚಯ ಆಗಿದ್ದೀನಿ. ನಾನು ಕರೋನಾದಲ್ಲಿ ಕೆಲಸ ಮಾಡಿದ್ದೀನಿ, ಫ್ಲಡ್ದಲ್ಲಿ ಕೆಲಸ ಮಾಡಿದೆ, ಅನೇಕ ಸಾಮಾಜಿಕ ಕಾರ್ಯಗಳನ್ನ ಕೆಲಸ ಮಾಡಿದ್ದೀನಿ ಈಗಾಗಲೇ. ಅವ್ರಿಗೆ ಬಿಟ್ಟಿದ್ದೀನಿ. ನೀವು ನಾವು ರಾಯಬಾಗ್ ಮತಕ್ಷೇತ್ರ ಇರ್ತಕ್ಕಂಥ ಮತದಾರ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ಕೊಂಡು, ಈ ಸಲ ಒಂದು ಸಲ ನನಗೆ ಚಾನ್ಸ್ ಕೊಟ್ಟು ನೋಡಿ, ಮೂರು ಸಲ ನೀವು ಬೇರೆದವ್ರಿಗೆ ಇದು ಮಾಡಿದ್ರಿ, ಆದರೂ ಇಲ್ಲಿ ಯಾವೂ ಕೂಡ ಅಭಿವೃದ್ಧಿ ಆಗಿಲ್ಲ. ನನಗೆ ಅಭಿವೃದ್ಧಿ ಮಾಡೋಕ್ಕೋಸ್ಕರ, ನಿಮ್ಮ ಸೇವೆ ಮಾಡೋಕ್ಕೋಸ್ಕರ ನನಗೆ ಅವಕಾಶ ಮಾಡಿಕೊಡಿ, ನನಗೆ ಆಶೀರ್ವಾದ ಮಾಡಬೇಕಂತಂದಾಗ ನೀವು ಮುಂದುವರೀರಿ, ನೀವು ಟಿಕೆಟ್ ತೊಗೊಂಡು ಬರ್ರಿ, ನಾವು ಗೆಲ್ಸೋ ಕೆಲಸ ನಾವು ಮಾಡ್ತೇವೆ ಅಂತೇಳಿ ರಾಯಬಾಗ್ ಮತಕ್ಷೇತ್ರದಂಥ ಎಲ್ಲ ಮತದಾರ ಬಂಧುಗಳು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಆಶ್ವಾಸನೆ ಪ್ರಕಾರ ನನ್ನ ಜನರಲ್ಲಿ ನನ್ನ ವಿಶ್ವಾಸ ಇದೆ, ಯಾವುದೋ ಪರಿಸ್ಥಿತಿಯಲ್ಲಿ ಬರ್ತಕ್ಕಂಥ ಚುನಾವಣೆಗೆ ನನಗೆ ಜಯ ಸಾಧಿಸ್ತೇನೆ ಅಂತಕ್ಕಂಥ ನಂಬಿಕೆ ನನಗಿದೆ.
ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದೀರಿ, ಈಗ ಜನರು ಹೇಗೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ? ಕಾಂಗ್ರೆಸ್ ಬಾವುಟ ಹಾರಿಸ್ಲಿಕ್ಕೆ ಎಲ್ಲರೂ ತಯಾರಾಗಿದ್ದಾರೆ?
ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕೂಡ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಈಗ ಈಗ ಮೂರು ನಮ್ಮಲ್ಲಿ ಚೇಂಜಸ್ ಬೇಕಾಗಿದೆ. ಮೂರು ಸಲ ಎಮ್ ಎಲ್ ಎ ಆಗೋದು ನಮ್ಮಲ್ಲಿ ಏನು ಪ್ರಗತಿ ಆಗಿಲ್ಲ, ಡೆವಲಪ್ಮೆಂಟ್ ಏನೂ ಆಗಿಲ್ಲ, ಹೇಳ್ತಕ್ಕಂಥ ಯಾವುದೂ ಕೂಡ ಅಭಿವೃದ್ಧಿಯಲ್ಲಿ ಕೆಲಸ ಆಗಿಲ್ಲ. ನೀವು ಈ ಸಲ ನಾವು ಚೇಂಜ್ ಮಾಡ್ತೀವಿ. ನನಗೆ ಟಿಕೆಟ್ ತೊಗೋಕ್ಕಿಂತ ಮೊದಲೇ ನನಗೆ ಎಲ್ಲರೂ ಹೇಳಿದರು, ನೀವು ಟಿಕೆಟ್ ತೊಗೊಂಡು ಬರೋದಾಟ್ ಕೆಲಸ ಮಾಡಿ, ಹೋಟ್ ಹಾಕೋ ಕೆಲಸ ನಮ್ಮದತ್ತು ನನಗೆ ಆಶ್ವಾಸನೆ ಕೊಟ್ಟಿದ್ದರು. ಆ ಪ್ರಕಾರ ನಾನು ಟಿಕೆಟ್ ತೊಗೊಂಡಿದ್ದೀನಿ. ಎಲ್ಲ ಜನ ಕೂಡ ಇವತ್ತು ನನಗೆ ಸತ್ಕಾರ ಸಮಾರಂಭಗಳು ಹಾಲ ತುರ ಎಲ್ಲ ನಡೆಸಿದ್ದಾರೆ. ಯಾಕಂದರೆ ಆಲ್ಮೋಸ್ಟ್ ಟಿಕೆಟ್ ತೊಗೊಂಡು ಬಂದಾಗ ಯಾರೂ ಹಾಲು ತುರಾಯ ಶಾಲಾ ಸತ್ಕಾರ ಮಾಡೋಂಗಿಲ್ಲ. ಆದರೆ ನನಗಂತೂ ಎರಡು ದಿವಸದಿಂದ ನಾನು ಸತ್ಕಾರ ಮಾಡೋದಕ್ಕೆ ನನ್ನ ಟೈಮ್ ಎರಡು ದಿವಸ ಹೋಗಿಬಿಟ್ಟೈತೆ. ಅದಕ್ಕೆ ನನಗೆ ವಿಶ್ವಾಸ ಇದೆ, ಜನ ಇಟ್ಟು ಪ್ರೀತಿಯಿಂದ ನನ್ನ ಸತ್ಕಾರ ಇವತ್ತು ನನ್ನ ಸತ್ಕಾರ ಮಾಡ್ತಾಯಿದ್ದಾರೆ ಅಂದರೆ ನನಗೆ ನೆಕ್ಕಿ ಅವ್ರು ನನ್ನ ಬಹುಮತದಿಂದ ಆಶೆ ಕೊಡ್ತಾನಂತ ನಂಬಿಕೆ ನನಗಿದೆ.
ಶುಭವಾಗಲಿ ಮಹಾವೀರ್ ಮೋಹಿತೆ ಅವರೇ. ಇಲ್ಲೊಬ್ಬರು ಪ್ರಭಾವಿ ಧುರೀಣರು, ಕಾಂಗ್ರೆಸ್ ಧುರೀಣರು ಯಾರು, ಅರ್ಜುನ್ ನಾಯಕವಾಡಿ ಅವರು. ಅನೇಕ ವರ್ಷ ನಿಮ್ಮ ಜೊತೆ ಒಡನಾಟಿ ಸಂಬಂಧ, ಅವ್ರದ್ದೇ ಒಂದು ತಮ್ಮದೇ ಆದಂಥ ಒಂದು ಸಮುದಾಯ ಇದೆ, ಅನೇಕ ಸಮುದಾಯದವ್ರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಿದ್ದಾರೆ, ಸಹಕಾರಿ ರಂಗದಿಂದ ಬಂದವರಿದ್ದಾರೆ. ಅವ್ರೇನು ಹೇಳ್ತಾರೆ ನಿಮ್ಮ ಬಗ್ಗೆ ಹೇಳಿ?
ಈಗ ನಮಗೆ ಮೊಟ್ಟ ಮೊದಲು ನಾವು ಧನ್ಯವಾದಗಳನ್ನ ಹೇಳಬೇಕಾಗಿದ್ದು ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ. ಯಾಕಂತಂದ್ರೆ ಇಲ್ಲಿ ಈಗಿನ ಇದ್ರ ಪ್ರಕಾರ ಕಾರ್ಯಕರ್ತರಿಗೆ ಬೆಲೆ ಇಲ್ಲ, ಅದು ಬೆಲೆ ಇಲ್ಲ ಅನ್ನುವಂಥದ್ದನ್ನು ನಮ್ಮ ರಾಜ್ಯದಲ್ಲಿ ಎರಡು ನೂರ ಇಪ್ಪತ್ತ್ನಾಲ್ಕು ಏನು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಇತ್ತು, ಅಲ್ಲಿಗಿಂತ ಹೆಚ್ಚಿಂದ ಒಂದು ರಾಯಬಾಗದ ಕಾನ್ಸ್ಟಿಟ್ಯೂನ್ಸಿ ಇಂಪಾರ್ಟೆಂಟ್ ಅನ್ಸುತ್ತೆ ಎಲ್ಲರಿಗೂ. ಅದರಲ್ಲಿ ಅವರಿಗೆ ತೋರಿಸಿದ್ದು ಕಾರ್ಯಕರ್ತರಂದ್ರೆ ಏನು, ಪ್ರಾಮಾಣಿಕವಾಗಿ ದುಡಿಯುವಂಥ ನಿಷ್ಠಾವಂತ ಕಾರ್ಯಕರ್ತರು ಏನು ಅನ್ನೋದನ್ನು ಅವ್ರು ಇವತ್ತು ತೋರಿಸ್ಕೊಟ್ಟಾರೆ. ಯಾಕಂತಂದ್ರೆ ಹತ್ತು ಹದಿನೈದು ವರ್ಷ ಗಂಟಲೆ ಏನು ಸೇವೆ ಮಾಡ್ಕೊತ ಬಂದಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಿಗೆ ಇಲ್ಲದ ಆಮಿಷಗಳನ್ನ ಅದು ಇದು ಯಾವುದೋ ಎಲ್ಲೇ ಎಂತಲ್ಲೇ ತೋರಿಸಿದ್ರು ಸುದೇಕ ಅವರು ಕಾ ಕಟ್ಟ ಕಾರ್ಯಕರ್ತರಿಗೆ ಒಂದು ಮನೆ ಹಾಕಿದ್ದಾರೆ. ಕಾರ್ಯಕರ್ತರನ್ನ ಒಂದು ಬೆನ್ನೆಲುಬು, ಪಕ್ಷದ ಬೆನ್ನೆಲುಬು ಅಂದ್ರೆ ಕಾರ್ಯಕರ್ತರು ಅನ್ನುವಂಥ ಒಂದು ಸಂದೇಶ, ಒಳ್ಳೆಯ ಸಂದೇಶನ ಕೊಟ್ಟಾರ. ಅವ್ರ ಶಕ್ತಿ, ಅವ್ರ ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವದ ಅಡಿಯಲ್ಲಿ ಸಾಕತ ಸಾಗ್ತಕ್ಕಂಥ ಮಹಾನ್ ವ್ಯಕ್ತಿತ್ವಗಳಂಥ ವ್ಯಕ್ತಿ, ಅವರಲ್ಲಿ ಒಂದು ಶಕ್ತಿ ಇದೆ. ಅವರಲ್ಲಿ ಎಲ್ಲ ವರ್ಗಗಳು ಇವೆ, ಒಂದೇ ವರ್ಗತ್ತಲ್ಲ, ಎಲ್ಲ ಸಮಾಜದ ವರ್ಗಗಳು ಅವರಲ್ಲಿದೆ. ಅವರಲ್ಲಿ ಒಂದು ಅದ್ಭುತವಾದಂಥ ಶಕ್ತಿ ಇದೆ. ಶಿವ ಶಿವನಂತೆ ಎಲ್ಲ ದೇವತೆಗಳು ದೇವರುಗಳು ಹೆಂಗದಾವೋ ಅವರೇ ಫೈನಲ್. ಆ ಶಕ್ತಿ ಶಿವನ ಶಕ್ತಿ ಅವರಲ್ಲಿದೆ. ಅವರ ಆಶೀರ್ವಾದ ಇರೋ ತನಕ ನಮ್ಮಲ್ಲಿ ಕಾರ್ಯಕರ್ತರು ನಿಂತಂಥ ಕ್ಯಾಂಡಿಡೇಟ್ಗಳಿಗೆ ಯಾವುದೂ ಅಂಜಿಕಿಲ್ಲ. ಯಾಕಂದ್ರೆ ಈಗಾಗಲೇ ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗಲಿ ಅಥವಾ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಾಗಲಿ, ಖರ್ಗೆ ಸಾಹೇಬರಾಗಲಿ, ಸುರ್ಜೇವಾಲ ಸಾಹೇಬರಾಗಲಿ, ಸತೀಶ್ ಅಣ್ಣವರಾಗಲಿ, ನಮ್ಮ ಪಕ್ಷದ ಒಂದು ಆಲ್ಮೋಸ್ಟ್ ಆಲ್ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಪ ಕಾಂಗ್ರೆಸ್ ಪಕ್ಷ ಹಿಡಿತನಾಗ ತಂದಾರ. ಯಾವ ಯಾವ ಮುನ್ನಡೆ ಆತ ಒಂದು ನೂರ ಮೂವತ್ತು ಸೀಟಿನ ಮುನ್ನಡೆ ಹೋಗಂತೆ. ಯಾಕಂತಂದ್ರೆ ಅಂಥ ಒಳ್ಳೆ ಕಾರ್ಯಕ್ರಮಗಳು ಹಾಕೊಂಡಾರೆ. ಇವತ್ತು ನಾವು ಗ್ಯಾರಂಟಿ ಕಾರ್ಡ್ಗಳಾಗಲಿ, ಎಲ್ಲ ಯಜಮಾನಿಗಳಿಗೆ ಎರಡು ಸಾವಿರ ರೂಪಾಯಿ ಆಗಲಿ, ಕರೆಂಟ್ ಉಚಿತ ಎರಡು ನೂರು ಯೂನಿಟ್ ಆಗಲಿ, ಮತ್ತು ಅಕ್ಕಿ ಹತ್ತು ಕೆ ಜಿ ಉಚಿತ ಆಗಲಿ, ಮತ್ತು ವಿದ್ಯಾವಂತರಿಗೆ ಪದವೀಧರರಿಗೆ ಐ ಮೂರು ಸಾವಿರ ರೂಪಾಯಿ, ಮತ್ತು ಡಿಪ್ಲೊಮಾದವರಿಗೆ ಹದಿನೈದು ನೂರು ರೂಪಾಯಿ. ಇದನ್ನು ಯಾರಿಗೂ ಕೊಡೋಕ್ಕಾಗಲ್ಲ. ಏನೋ ಆಮಿಷ ತೋರಿಸೋರು ಯಾರೋ ಐದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕೊಡು. ಒಂದು ಪ್ರತಿಯೊಂದು ಬಡ ಕುಟುಂಬಗಳಿಗೆ ಒಂದು ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಕೈತಿ. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡೋಕೆ ಯಾರಿಗೂ ಸಾಧ್ಯ ಇಲ್ಲ. ಅಷ್ಟಲ್ಲ, ಕಾಂಗ್ರೆಸ್ ಪಕ್ಷ ಅಂದ್ರೆ ಬಡವರ, ಬಲ್ಲಿದರ, ದೀನ ದಲಿತರ ಒಂದು ಪಕ್ಷ ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಾರ. ಯಾಕಂದ್ರೆ ಈಗ ಐದು ವರ್ಷದ ದಿನಮಾನಗಳಲ್ಲಿ ನೋಡ್ಯಾರ ನೀವು ಕಡು ಸಾಮಾನ್ಯ ಜನರನ್ನ ಏನು ಪರಿಸ್ಥಿತಿ ಆಗೈತಿ, ಅಥವಾ ಸಣ್ಣ ಪುಟ್ಟ ಕಾರ್ಮಿಕರ ಪರಿಸ್ಥಿತಿ ಏನಾಗೈತಿ, ಕೈಗಾರಿಕೆಗಳ ಪರಿಸ್ಥಿತಿ ಏನಾಗೈತಿ, ರೈತರ ಪರಿಸ್ಥಿತಿ ಏನಾಗೈತಿ ಅನ್ನೋದೆಲ್ಲ ಜನರಿಗೆಲ್ಲ ಅಸಮಾಧಾನ ಆಗೈತಿ. ಮತ್ತು ಅಷ್ಟೇ ಅಲ್ಲದೆ ಈ ಕಾಂಗ್ರೆಸ್ ಇದ್ದಾಗ ಐದು ವರ್ಷ ಏನಿತ್ತು ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾಗ ಅವ್ರ ಅಭಿವೃದ್ಧಿ ಕೆಲಸಗಳು ಏನೇನು ಮಾಡ್ರು, ಜ ಕ ಸಾಮಾನ್ಯ ಕಾರ್ಯಕರ್ತರಿಗೆ ಏನೇನು ಆಶ್ವಾಸನೆ ಕೊಟ್ಟಿದ್ರು, ನೂರ ಅರವತ್ತೈದರಲ್ಲಿ ನೂರ ಐವತ್ತೆಂಟು ಆಶ್ವಾಸನೆ ಈಡೇರಿಸಿರು. ಬಿ ಜೆ ಪಿ ಅವರು ಐದುನೂರಲ್ಲಿ ಅವರು ಈಡೇರಿಸಿದ್ದ ಐವತ್ತು, ಆರುನೂರಲ್ಲಿ ಅರವತ್ತು ಇದು ಮಾಡ್ಯಾರ, ಹತ್ತು ಪರ್ಸೆಂಟ್ ಆತು ಅವ್ರದ್ದು. ಅದಕ್ಕೆ ಈಗ ಸಿದ್ದರಾಮಯ್ಯ ಸರ್ಕಾರ ಬೇಕಂತೇಳಿ ಮಂದಿ ಅಪೇಕ್ಷೆ ಇದೆ. ಸಿದ್ದರಾಮಯ್ಯ ಸರ್ಕಾರ ಅಂದ್ರೆ ಬಡವರ ಮನುಷ್ಯ, ಇಂದಿರಾ ಗಾಂಧಿ ಪಕ್ಷ ಅಂದ್ರೆ ಬಡವರು. ಈಗ ರಾಹುಲ್ ಗಾಂಧಿ ಅವರಾಗಲಿ, ಸೋನಿಯಾ ಗಾಂಧಿ ಅವರಾಗಲಿ, ಖರ್ಗೆ ಸಾಹೇಬ್ರಾಗಲಿ, ಯಾಕಂತಂದ್ರೆ ರಾಷ್ಟ್ರೀಯ ಪಕ್ಷ ಅಂದ್ರೆ ಅವ್ರ ಮನೆ ವಂಶಾಡಳಿತ ಅಂತ ಹೇಳ್ತಿದ್ರು. ಅದನ್ನೆಲ್ಲ ಬಿಟ್ಟು ಇವತ್ತು ಹಿಂದುಳಿದ ಸಮಾಜ ಆದಂಥ ಖರ್ಗೆ ಸಾಹೇಬ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಾರ. ಅಂದ್ರೆ ನಮ್ಮ ಪಕ್ಷದಲ್ಲಿ ಎಲ್ಲ ಸಮಾಜ ಎಲ್ಲ ಒಂದು ಅನ್ನುವಂಥ ಸಂದೇಶನ ಸೇರುವಂಥ ಸಮಾಜ ಪಕ್ಷ ಅಂದ್ರೆ ನಮ್ಮದು ಕಾಂಗ್ರೆಸ್ ಪಕ್ಷ. ಅದನ್ನು ಇವತ್ತು ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ಜಿಲ್ಲಾದಲ್ಲಿ ಅವರೊಂದು ಮುಖಂಡತ್ವದಲ್ಲಿ ಒಂದು ಶಕ್ತಿ ಐತಿ ಎಲ್ಲರಿಗೂ. ಪ್ರತಿಯೊಂದು ಕಾರ್ಯಕರ್ತನಲ್ಲಿ ದುಡ್ಡು ಅಂತ ದುಡ್ಡು ದುಡ್ಡು ಅಂತ ದುಡ್ಡು ಅಂದ್ರೆ ಶಕ್ತಿ ಸತೀಶಣ್ಣ, ಎಲ್ಲ ವರ್ಗಗಳಂದ್ರೆ ಸತೀಶಣ್ಣ, ಪಾರ್ಟಿ ಅಂದ್ರೆ ಸತೀಶಣ್ಣ, ಕಾರ್ಯಕರ್ತರಂದ್ರೆ ಸತೀಶಣ್ಣ ಒಂದು ಶಕ್ತಿ ಐತಿ. ಈಗ ಆ ಶಕ್ತಿ ಎಲ್ಲ ಕ ಪ್ರತಿಯೊಂದು ಕಾರ್ಯಕರ್ತರಲ್ಲಿ ಚಿಮ್ಮಕತೈತಿ. ಯಾವಾಗ ನಾವು ಕ್ಯಾನ್ವಾಸ್ ಮಾಡೀವಿ, ಯಾವಾಗ ನಮ್ಮ ಕ್ಯಾಂಡಿಡೇಟನ್ನು ಮಹಾವೀರಣ್ಣ ಮೋದಿನ ಹಾರಿಸಿ ತೊಗೊಂಬಂದು. ಯಾಕಂದ್ರೆ
ಒಟ್ಟು ಈ ಈ ಸಾರಿ ರಾಯಬಾಗ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸೋದು ಖಚಿತ.
ಹತ್ತು ಹತ್ತು ವರ್ಷಗಂಟ್ಲೆ ಅವರು ದುಡ್ದಾರಲ್ಲ, ಅವ್ರ ಮುಖ ನೋಡಿ, ಪಕ್ಷದ ಮುಖ ನೋಡಿ, ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದ ಇದು ಎಮ್ ಎಲ್ ಸೀಟ್ ಇಲ್ಲ, ನಮಗೆ ಎಮ್ ಎಲ್ ಬೇಕು ಕಾಂಗ್ರೆಸ್ದೊಳಗೆ ಅನ್ನುವಂಥ ಒಂದು ಶಕ್ತಿ ಎಲ್ಲ ಜನರ ಮನುಷ್ಯನಾಗ ಬಂದೈತಿ. ಅತಿ ಹುರುಪಿನಿಂದ ಹುಮ್ಮಸ್ಸಿನಿಂದ. ಹೋದ ಸರ್ತಿಗೆ ಟಿಕೆಟ್ ಸಿಗ್ಲಾರ್ಕಾಗ ಎಷ್ಟೋ ಜನರಿಗೆ ನಿರಾಶೆ ಆಗಿತ್ತು. ಈಗ ಆ ಒಂದು ಇದು ಎಲ್ಲರಲ್ಲಿ ಹುರುಪು ತುಂಬಿಬಿಟ್ಟೈತೆ. ಸತೀಶನವರು ಬಂದು ನಿಂತ್ಕಸಿಂದ ಈಗ ಬಂದು ಎಷ್ಟು ಗಾಡಿ ಬರಲಿ, ಏನು ಬರಲಿ, ರೊಕ್ಕ ಇರಲಿ, ಏನು ಯಾವುದೋ ದೃಷ್ಟಿಯಿಂದ ನೀವೆಲ್ಲ ಮುನ್ನುಗ್ರಿ, ನಾ ಅದನ್ನು ಹಿಂಬ ಹಿಂಬಾಲದಾನ ಅನ್ನುವಂಥ ಆಶೀರ್ವಾದ ಏನು ಮಾಡಲ್ಲ. ಪ್ರತಿ ಕಾರ್ಯಕರ್ತರಿಗೆ ಎಲ್ಲರಿಗೂ ಒಂದು ಶಕ್ತಿ ಬಂದೈತೆ. ಆ ಶಕ್ತಿ ತಡೆಯೋಕೆ ಯಾರಿಗೂ ಸಾಧ್ಯ ಇಲ್ಲ. ಈ ವರ್ಷ ಎನಿ ಕಂಡೀಷನ್ ಎರಡು ಸಾವಿರದ ಇಪ್ಪತ್ತ್ಮೂರು ಹತ್ರ ಸತೀಶಣ್ಣ ಯಾವಾಗ ಬೋರ್ಡ್ ಹಾಕಿದೋ ಅವರ ಇದ್ರ ಗಾಡಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ನೀವು ಈಗಾಗಲೇ ನೋಡ್ತಿದ್ರಿ ಮೀಡ್ಯಾದಲ್ಲಿ ಯಾವ ಥರ ಬದಲಾವಣೆ ಗಾಳಿಗಳು ಬೀಸತ್ತೆ. ಇಡೀ ಕರ್ನಾಟಕದಲ್ಲಿ ಬಿ ಜೆ ಪಿಯಲ್ಲಿದ್ದಂಥ ಮಹಾನ್ ಘಟಾನುಘಟಿಗಳು ಕಾಂಗ್ರೆಸ್ ಸೇರಾಕತ್ತಾರೆ ಅನ್ನುವಂಥ ಒಂದೇ ಒಂದು ಸಂದೇಶ ಎರಡು ಸಾವಿರದ ಇಪ್ಪತ್ತ್ಮೂರು ಅದು ಅಂಕಿ ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಐತೆ. ಅವ್ರ ಬಾಯಲ್ಲಿ ಹೊರಬಿದ್ದಾಗ ಒಂದು ಗಾಡಿಗೆ ನಂಬರ್ ಹಾಕ್ಸಿಬಿಟ್ಟಾರ. ಅದು ಇವತ್ತು ಚಾಲೆಂಜಾಗಿ ನಮ್ಮ ಕರ್ನಾಟಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ಬರೋ ಶತಸಿದ್ಧ, ರಾಯಬಾಗ್ ಕಾನ್ಸ್ಟಿಟ್ಯೂನ್ಸಿ ಮಯೂರಣ್ಣ ಮೋಹಿತೆ ಬರೋದು ಹಂಡ್ರೆಡ್ ಪರ್ಸೆಂಟ್ ಶತಸಿದ್ಧ ಅಂತೇಳಿ ನಾ ಹೇಳಕ್ಕೆ ಭಾಳ ಸಂತೋಷದಿಂದ ಹೇಳ್ತೀನಿ. ಇಂಥ ಕಾಲಮಾನದೊಳಗೆ ಸತೀಶ್ ಅಣ್ಣವರು ಅತಿ ಒಂದು ಕಾರ್ಯಕರ್ತರು ನೋಡಿ ಇವತ್ತು ಶ್ರೀಮಂತಿಕೆ ರೊಕ್ಕ ರೂಪಾಯಿ ಅನ್ನೋದು ಅವ್ರ ಗುಣ ಕಾರ್ಯವೈಖರಿ ಪಕ್ಷದ ಕಾರ್ಯಕರ್ತರು ಎಲ್ಲ ಹೋಗಿ ಅವ್ರಿಗೊಂದು ಮನವಿ ಮಾಡ್ಕೊಂಡ್ರು, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೊಡ್ಬೇಕ್ರಿ ಸಾವ್ಕಾರ ಅಂತ ಹೇಳಿದಾಗ ಪ್ರತಿಯೊಂದು ಮನುಷ್ಯನ ಕಾರ್ಯಕರ್ತನ ಅವ್ರನ್ನ ಕರೆದು ಕೇಳಿ ಮಾಡ್ತಾರಲ್ಲ, ಇದು ಭಾಳ ಮಹತ್ವದ್ದು. ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿಯೊಂದು ಕಾರ್ಯಕರ್ತರಿಗೆ ಎಷ್ಟು ಬೆಲೆ ಐತೆ ಅನ್ನೋದನ್ನ ಸತೀಶಣ್ಣ ಅವ್ರು ತೋರಿಸ್ಕೊಟ್ಟಾರ. ಕಾರ್ಯಕರ್ತರು ಹೇಳಿದ್ದನ್ನು ಕ್ಯಾಂಡಿಡೇಟ್ ಕೊಟ್ಟಾರ, ಹೇಳಿದ್ದನ್ನು ಟಿಕೆಟ್ ತಂದು ಕೊಟ್ಟಾರ. ಅವರು ಡೆಲ್ಲಿ ಕಳಿಸಿಲ್ಲ, ರೊಕ್ಕ ಹಾಳು ಮಾಡಿಸಿಲ್ಲ, ಮನೆಗೆ ತಂದು ಕಸಿಂದ ಕರೆದು ಕಸಿಂದ ಟಿಕೆಟ್ ಕೊಟ್ಟಾರ. ಆ ಟಿಕೆಟ್ ಕೊಡುವಲ್ಲೆಲ್ಲ ನಮ್ಮ ಕಾರ್ಯಕರ್ತರು ನಮ್ಮ ರಾಯಬಾಗ್ ತಾಲೂಕದವರು ಜಯಸಿಂಗ್ ಅಣ್ಣ ಆಗಿರ್ಬೋದು, ನಾ ಆಗಿರ್ಬೋದು, K P C member, block ಅಧ್ಯಕ್ಷಗಳ, ಮುಂಚಿನ ಘಟಕದ ಅಧ್ಯಕ್ಷಗಳ ಚಿಂಗಳೆ ಸಾಹೇಬ್ರ, ಮತ್ತು ಅಪ್ಪಸಣ್ಣ ಕುಲಗೋಡೆ ಅವರ, ಮತ್ತು ಇನ್ನುಳಿದ ಎಲ್ಲ ಬ್ಲಾಕ್ಗಳು ಅಧ್ಯಕ್ಷರುಗಳು ಎಲ್ಲರೂ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಇಡೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವ್ರಿಗೆ ಕೊಡ್ಬೇಕಂದಾಗ ಅವರೆಲ್ಲ ಕೂಲಂಕಷವಾಗಿ ವಿಚಾರ ಮಾಡಿ ಕರೆದು ಎಲ್ಲ ಕೇಳಿ ಮಾಡಿ ತುಲನೆ ಮಾಡಿ. ಯಾಕಂತಂದ್ರೆ ಒಂದು ಸೀಟು ನಮ್ಮದು ಹೋಗಬಾರ್ದು, ನಮ್ಮ ಇಮೇಜ್ ಕಡಿಮೆ ಆಗಬಾರ್ದು, ಅದಕ್ಕೆ ನಮ್ಮಲ್ಲಿ ಶಕ್ತಿಯನ್ನೆಲ್ಲ ಅಳೆದು ಅದಕ್ಕೂ ನನ್ನ ಶಕ್ತಿ ಒಂದಿಟ್ಟು ಸೇರ್ಸ್ರ ಅಲ್ಲೇನು ಫಲಿತಾಂಶ ಆಕತ್ತೆ ಅನ್ನೋದು ನೋಡಿ ಹಂಡ್ರೆಡ್ ಮ್ಯಾಲೆ ಪರ್ಸೆಂಟೇಜ್ ಬರೋಲ್ಲ ಟಿಕೆಟ್ ಕೊಟ್ಟಾರ. ಅವ್ರಿಗೆ ನನ್ನ ಪಕ್ಷದ ವತಿಯಿಂದ ನಮ್ಮ ರಾಯಬಾಗ್ ತಾಲೂಕದ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಧನ್ಯವಾದಗಳನ್ನ ಹೇಳ್ತೇನೆ. ನಮಸ್ಕಾರ.